ಫಸ್ಟ್ ಬಿಡಿ, ಫಸ್ಟ್ ತಲೆ ತಗ್ಗಿ ಹುಷಾರಾಗ್ತದೆ.
ಹೋಗ್ಯಾವ
ಹುಷಾರಾಗತ್ತಲ್ಲ, ಹುಷಾರಾದವ್ರು ಇದ್ದಾರೆ, ಬಂದು ಅಡ್ಬಿದವರು ಇದ್ದಾರೆ. ಕಸ ಯಾರೋ ಹೆಲ್ತ್ ಇನ್ಸ್ಪೆಕ್ಟ್ರಾ, ಇನ್ಸ್ಪೆಕ್ಟ್ರ ಬಂದು ಕಸ ಹೊಡೆದವ್ರೆ, ಹುಷಾರಾಗ್ಯಾರ ಕ್ಯಾನ್ಸರ್.
ಹ್ಞೂ.
ನೆನ್ನೆ ಒಳಗೆ ನಡ್ಕೊಂಡು ಹೋಯ್ತೆ ಪುಣ್ಯದ ಎಲ್ಲ ಕೆಲಸ ಸಂಗತಿ ಏನು ಗೊತ್ತಾ, ತಿಂಗಳ ಇಪ್ಪತ್ತು ಮಗು ಇಲ್ಲಿನ ಏನು ಆಶ್ಚರ್ಯ, ನಾವು ಬದುಕಿ ಸಾರ್ಗಳು ಅವತ್ತೇ ನಾವು ಬದುಕಿ ಸಾರ್ಕ ಅನ್ಕೊಂಡಿದ್ದು. ಕಸ ಹೊಡೆದು ಮಗುನ ಅಪ್ಪ ಅಂತ ಬದುಸ್ಕೊಂಡು ಹೋದ್ಲು. ಅಪ್ಪ ಅಂತ, ಹಾಂ ಇದೇ ಕೈ ಅಪ್ಪ ಅಂತ ಬದುಸ್ಕೊಂಡು ಹೋದ್ಲು. ಲವ್ ಅಂತೆ, ಗಂಡು ಬಿಟ್ಟ ಏನಂತೆ ಹಾಸ್ಪಿಟ್ಲಲ್ಲಿ, ಅಪ್ಪ ಅಮ್ಮ ಬರಲ್ವಂತೆ, ಲವ್ ಅಲ್ಲ. ಯಾರೋ ಅಜ್ಜಿ ಕರ್ಕೊಂಬೈತೆ, ಆ ಅಜ್ಜಿ ಗ್ರೇಟು ಗಂಗಮ್ಮ ಅನ್ಸುತ್ತೆ ಜೋರಿಗೆ, ಆ ಅಜ್ಜಿ ಗ್ರೇಟು. ಇಲ್ಲಿ ದೇವಸ್ಥಾನಕ್ಕೆ ಬನ್ನಿ ಕರ್ಕೊಂಬಂತ ಅಜ್ಜಿ ಕಸ ಹೊಡೆದ್ಲು. ಅಷ್ಟೇ ಮೂರು ಜನ ಸ್ಟೈಲ ಬಂದ್ರು ಹಿಂಗೆ, ಎಕ್ಸ್ಕ್ಯೂಸ್ ಮೀ, ಏನೋ ಒಂದು ಸೆಕ್ಯೂರಿಟಿ ಸ್ವಾಮಿಯರಿಲ್ವಾ ಅಂದ್ರೆ ನನ್ನ ಇಲ್ಲಿ ಒಳಗೆ ಬರಲಿಲ್ಲ, ಗಂಡು ಸಲ್ಲಿದ್ರು. ಯಾಕಮ್ಮ ಅಂದ್ರೆ ಸ್ವಾಮಿಯರೆಲ್ಲ ಹೋಗ್ಯಾರೆ ನಾನು, ಅವ್ರು ಟೂರ್ ಬಂದಿದ್ದೀವಿ, ಒಂಚೂರು ತೋರ್ಸಕ್ಕೆ ಬಂದೀವಂತೆ. ಬೇಜಾರ ಸಂಗತಿ ಏನು, ಅವತ್ತು ಆ ಮಗು ಏಳೆಂಟು ವರ್ಷ ಮಗು ನಡ್ಕೊಂಡು ಹಿಂಗೆ ಹೋಗ್ತಾ ಇದೆ. ಹೆಣ್ಮಗು, ಅವ್ರಿಗೆ ಜ್ಞಾನನೇ ಇಲ್ಲ, ಅವ್ರ ಮಗು ತೋರ್ಸಕ್ಕೆ ಬಂದಿಲ್ಲ, ಟೂರ್ ಬಂದಾರೆ ನೋಡಿ. ಒಂದು ಕ್ಷಣಕ್ಕೆ ಅವ್ರು ನನ್ನ ಸೆಕ್ಯೂರಿಟಿ ಅಂದರು, ಒಂದು ಕ್ಷಣಕ್ಕೆ ಅವಳು ನನ್ನ ಅಪ್ಪ ಅಂದ್ಲು. ಇಲ್ಲಿ ಮಗು ಬದುಕೊಂಡು ಹೋತು, ಕರ್ಕೊಂಡು ಹೋದ್ರು.
ಮಗು ಪ್ರಾಬ್ಲಮ್ ಆಯ್ತು.
ಇಷ್ಟೇ ವ್ಯತ್ಯಾಸ. ಮೊನ್ನೆ ನೋಡಿ, ನಿನ್ನಂಗಿಲ್ಲ ಹುಡುಗಿ ಮಗುನ ಕರ್ಕೊಂಡು, ನಮ್ಮ ಜನಗಳು ಎಷ್ಟು ಬುದ್ಧಿವಂತರು ಗೊತ್ತಾ, ಕಲ್ಲೇ ಬಿಟ್ಟಿಲ್ಲ, ಮಳೆ ಬರ್ತೈತಲ್ಲ ಅವತ್ತು, ಅವ್ರು ನೆಲದ ಮುಗ್ಸಾರೆ ಪೇಷಂಟ್ನ, ಅವ್ರು ಕಸ ಹೊಡೆದಾರೆ. ಅಜ್ಜಿ ನಾನು ನಡ್ಕೊಂಡು ಹೋತು. ಅವ್ರು ಬಂದಾರೆ ಈಗ ಮಗಳು ಮಕ್ಕಳು ಬರಲ್ಲ ಅವರು, ಯಾರಲ್ಲ ಅವ್ರ ಮಕ್ಕಳು ಬರಲ್ಲ, ಆಸ್ತಿ ಭಕ್ಷಣಕ್ಕೆ ಬರ್ತಾರೆ.
ಅದೇ ಅದೇ ಬರ್ತಾರೆ. ಆಸೆ ಬರ್ತಾರೆ.
ಸಿಂಪಲ್ ಆಗಿ ಹೇಳ್ತಾರೆ ಅವರು. ಮಕ್ಕಳು ಮಕ್ಕಳು ಹೆಂಗೆ ಹೇಳ್ತಾರಪ್ಪ, ಮಕ್ಕಳು ಬರಲ್ಲ ಅಂತ. ನಮ್ಮ ಅಪ್ಪ ಇದ್ದಾನೆ, ನಂಗೆ ನಲ್ವತ್ಮೂರು ವರ್ಷ ಬರುತ್ತೆ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ನಂಗೆ ನಲ್ವತ್ಮೂರು ವರ್ಷ ಕರೆಕ್ಟಾಗಿ. ನಮ್ಮ ಅಪ್ಪ ಪಕ್ಕದಾಗ ಒಂದು ಊಸ್ಬಿಡ್ಲಾಲಿ, ಇಲ್ಲ ಒಂದು ಕೆಂಬಲೆ, ಒಂದು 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 ಒಂದ್ಸರಿ ಆ ಕ್ಯಾಗ ಸುಗಿಲಿ, ನಮ್ಮ ಅಪ್ಪನ ಸೌಂಡ್ ಕೇಳಿದ್ರೆ ನಾನು ನಿದ್ದೆ ಮಾಡಲ್ಲ ನಾನು. ನಮ್ಮ ಅಪ್ಪ ಅಮ್ಮ ಇರ್ಬೇಕು ನನಗೆ. ಅದು ಹೆಂಗೆ ನಿದ್ದೆ ಮಾಡ್ತೀರಾ ನೀವು? ಅದು ಹೆಂಗೆ ಅಪ್ಪ ಅಮ್ಮ ಬಿಟ್ಟಿರ್ತೀವಿ? ಯಾರನ್ನ ಕೇಳಿ ಮಗಳಲ್ಲಿ ಹಾಸ್ಟ್ಲಾಗ ಇಲ್ಲ. ಆಮೇಲೆ ಕುಂಕುಮ ಹೂ ಬಿಡಂಗಿಲ್ಲ.
ಹೂವಲ್ಲ
ಟ್ಯಾಟೆ ಹಾಕ್ಯಬೋದು,
ಹ್ಮ್.
ಅರ್ಧಂಬರ್ಧ ಬಟ್ಟೆ ಹಾಕೊಂಬೋದು.
ಏ ಅದಲ್ಬಾರ್ದು ನಾವು. ಟ್ಯಾಟೆ ಹಾಕ್ಯಬೋದು, ನೀವು ಬೇಕಾಬಿಟ್ಟಿ ಮಾಡಿರ್ಬೋದು. ಮೊನ್ನೆ ಬಂದಾರೆ ಅವನ್ನ ಯಾಕಂತ ನಾವು ಮಾಸ್ಟರ್ ಅವ್ನು ಮೊನ್ನೆ ಬಂದರೆ ಬ್ಲಡ್ ವಾಮಿಟ್ ಮಾಡ್ಕೊಂತಾರೆ, ಬ್ಲಡ್ ಕ್ಯಾನ್ಸರ್ ಅಂತ ಅವಳಿಗೆ. ಇಲ್ಲಿ ಟ್ಯಾಟೆ ಹಾಕೊಂಡಾಳೆ, ಇಲ್ಲಿ ಬಳೆ ಹಾಕೊಂಡಾಳೆ. ಅಂತರ ಹಾಕಿದ್ರೆ ಫುಲ್ ಆಡ್ಕೊಂತಾರಂತೆ, ಇದನ್ನ ಆಡ್ಕೊಳಲ್ಲ. ಹಾಂ, ಸಂ ನಮ್ಮ ಸಂಸ್ಕೃತಿ ಎಲ್ಲ ಐತ್ರ ಯೋ, ಯಾವತ್ತು ಹೇಳ್ತೀನಿ ಕೇಳಿ, ನೀರು ಅಲ್ಲೇ ಬರ್ತಾ ಇದೆ, ಏನೋ ಅನ್ನ ಅಲ್ಲೇ ಹುಡ್ತಾ ಇದೆ, ಮರ ಹಂಗೆ ಬೆಳೆ ಕೊಡ್ತಾ ಇದೆ, ಯಾವ್ದೋ ಗಾಳಿ ಹಂಗೆ ಬರ್ತೈತೆ, ಹಾಲು ಹಂಗೆ ಕೊಡ್ತಾ ಇದೆ.
ಗಾಳಿ ಹಂಗೆ ಬರ್ತೈತೆ.
ಯಾವುದೋ ಯಾವುದೋ ದೇಶದಲ್ಲಿ ನಾವು ಅವರು ನಮ್ಮ ದಿನ ಕಂಡಿದ್ವಿ ಅಂತ ಹ್ಯಾಪಿ ನ್ಯೂ ಇಯರ್ ಮಾಡ್ತಾರೆ. ನೀವು ಪಟಾಕಿ ಹೊಡೆದು ಬಾಟಿ ರೋಡಿಗೆ ಎಸ್ಬಿಟ್ರೆ ನೀವು ಪುಣ್ಯ ಮಾಡ್ದಂಗೆ ಅಲ್ವಾ? ಯುಗಾದಿ ಹಬ್ಬ ಕಸ ಹೊಡಿರಪ್ಪ ಅಂದ್ರೆ ಹೆಣ್ಮಕ್ಳಿಗೆಲ್ಲ ಇದು ಬರುತ್ತೆ ಕ್ಯಾನ್ಸರ್, ಗಂಡು ಮಕ್ಳಿಗೆಲ್ಲ ಇದು ಕಟ್ಟಾಗೆಲ್ಲ ಕೈಕಾಲು ನೋವು ಬರ್ತವೆ ಅಲ್ವಾ?
ಮಾವಿನ ತೋರಣ.
ಯುಗಾದಿ ಹಬ್ಬ ಮಾಡಿ, ಮಳೆ ಬರಲಿ ಬೆಳೆ ಬರಲಿ, ಅನ್ನ ಕೊಡ್ತೇವೆ ತಾಯಿ ನಮ್ಮ ನಮ್ಮ ಸಂಸ್ಕೃತಿ. ಊರ ದೇವ್ರ ಪೂಜೆ, ಕೆರೆ ಕಟ್ಟೆ ಪೂಜೆ ಫಸ್ಟು. ಬರೀ ಲೈವ್ ಲೈವ್ ಹಾಳಾಗೋಯ್ದಿರಲ್ಲ. ಯುಗಾದಿ ಹಬ್ಬ ಮಾಡ್ಬಿಟ್ಟು ಹ್ಯಾಪಿ ನ್ಯೂ ಇಯರ್ ಏನಲ್ಲಿ ವರ್ಷ ಎಲ್ಲ ಯಾರು ಹ್ಯಾಪಿ ನ್ಯೂ ಇಯರ್ ಮಾಡಿ ಬಾಟೆ ಹೊಡಿತೀರಿ, ಆ ವರ್ಷ ಹಿಂದ್ಗಡೆ ಯಾರು ಸತ್ತೋದ್ರ ಅವ್ರು ನೀವು ಕೊಡ್ತೀರಾ? ಆಗುತ್ತಾ? ಅವ್ರ ನೋವು ನೀವು ತಣಕ್ಕಾಗತ್ತಾ? ಏನ ರಾತ್ರಿ ನಾಲ್ಕು ಗಂಟೆ ಕುಡಿದ್ಬಿಟ್ಟು ಪಾರ್ಟಿ ಹೊಡ್ಬಿಟ್ಟು ನಮ್ಮ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಪಾರ್ಟಿ ಹೊಡೆಯೋದು, ಇಲ್ಲ ಮಕ್ಕಳು ಬರಡೆ ಮಾಡೋದು, ಕೇಕ್ ಕಟ್ ಮಾಡೋದು, ಕೆ ದೀಪ ಹಾಸದ ಹಿಂದೂ ಸಂಸ್ಕೃತಿ ಆಸದಲ್ಲ. ದಯವಿಟ್ಟು ಅಂತ ದಿವಸ ನಿಮ್ಮ ನಿಮ್ಮೂರಾಗ ಬಡವರು ಯಾರಿದ್ದಾರೆ ಅವ್ರಿಗೆ ಒಂದು ಎರಡು ಸಿ ಎರಡು ಬಟ್ಟೆ ಕೊಡಿಸಿ. ನಿಮ್ಮೂರಾಗ ಯಾರು ತುಂಬ ಬಡವಿದ್ದಾರೆ ಅವ್ರಿಗೆ ಎರಡು ಸೀಟ್ ಕೊಡಿಸಿ, ನಿಮ್ಮ ಅಪ್ಪ ಅಮ್ಮ ನಮಸ್ಕಾರ ಮಾಡಿಸಿ. ಇಲ್ಲ ನಿಮ್ಮ ಅಕ್ಕಪಕ್ಕ ಅಂದಾಶ್ರಮಕ್ಕೆ ಹೋಗಿ ಅನ್ನ ಕೊಡಿಸಿ, ಪುಣ್ಯ ಬರ್ತದೆ, ಅದಾರ ಮಾಡಿ ಅಲ್ವಾ? ಇನ್ನು ಚೋಟ ದೊಡ್ಡದ ಮದುವೆ ಆಗ್ತಿರಲ್ಲ, ತಗೊಂಡಾಗ ಎಸಿತಾರೆ, ದನಿಗೆ ಎಸೆಯಲ್ಲ, ಮನುಷ್ಯರಿಗೆ ಎಸೆಯಲ್ಲ, ಜಲೆ ಎಸಿತಾರೆ,
ಬೀದಿ ಒಳ್ಳೆ ಗುಂಡಿ ತಡ ಆಗುತ್ತೆ.
ಗುಂಡಿ ತೂರ್ತಾರೆ. ಯಾವ್ದಾರು ಹಳ್ಳಿ ಕಡೆ ದೇವಸ್ಥಾನ ಮದುವೆ ಆಗಿ ನಾಲ್ಕು ತನಕ ಅನ್ನ ಸಿಗ್ತದೆ, ಕರೆಕ್ಟಾ? ಸುಮ್ಮನೆ ಯಾಕೆ ಸಾಯ್ತೀರಲ್ಲ? ಆಮೇಲೆ ಮೂರು ತಿಂಗಳು ಡ್ಯಾನ್ಸ್ ಹೊಡೆ ಬಿಡಿ, ಯಾವ ಮದುವೆಗಾರು ಡ್ಯಾನ್ಸು. ಮೊನ್ನೆ ಒಂದು ಮದುವೆಗೆ ಹೋಯ್ತು, ಕರೆದಿರ್ ನನ್ನ.
ಭಾಳ ಕಷ್ಟಪಟ್ಟಿದ್ದೆ ಅಣ್ಣ, ಅವ್ನು ಡ್ರೈವರ್ ನನ್ನ ಜೊತೆಗೆ. ಒಳಗೆ ಹೋದೆ, ಶುರು ಆಯ್ತಪ್ಪ. ನಾನು ಒಳಗೆ ಹಿಂಗೆ ಹೋದೆ, ಬಾ ಬಾ ಅಂದ ನಮ್ಮ ನಮ್ಮ ಫ್ರೆಂಡು. ಬಂದೆ ಬಂದೆ ಅಂದೆ. ನೋಡಿದೆ, ಆ ಹುಡುಗಿ ಶುರು ಮಾಡ್ಕೊಂಡು ಅಪ್ಪಡಿ ಪೋಡೆ ಅಪ್ಪಡಿ ಪೋಡೆ, ಅವಳಿಂಗ್ ಅಂತ ಅವಳು, ಇವನಿಂಗ್ ಅಂತವನೆ. ಅವಳು ನಾನು ಓಡೋಗ್ತೀನಿ ಅಂತ, ಅವನು ನಾನು ಓಡಿಸ್ತೀನಿ ಅಂತ, ಈಗ ಬೇಡ ಮೂರು ತಿಂಗಳು ಹೋಗಂತೆ ಅಂತ ಅವನು, ಅವಳು ನಾನು ಹೋಗ್ತೀನಿ ಅಂತ ಅವಳು. ಪಕ್ಕ ಹಿಂಗಡೆ ಅತ್ತೆ ನಿಮ್ಮನ್ನು ಈಗ ಸದ್ಯಕ್ಕೆ ಓಡಿಸಲ್ಲ, ಎಲ್ಲ ಮುಗಿಲಿ, ದುಡ್ಡು ಬರಲಿ ದುಡ್ಡು ಬರಲಿ ಓಡಿಸ್ತೀನಿ ಅಂತ ಅವಳು. ನೋಡಿ ಬೇಜಾರಾಗಿ ಬಂದ್ಬಿಟ್ಟೆ. ಹಾಂ ಮಾಡ್ರಯ್ಯ, ಅಪ್ಪ ಅವ್ನು ಬಿಟ್ಟು ಹೋಗ್ತೀನಿ ಅಂತ ನೋವು ಅವಳಿಗಿಲ್ಲ, ಮುಂದೆ ನಾನು ಸಾಕ್ಬೇಕಲ್ಲ ಅನ್ನೋ ಕಷ್ಟ ಅವನಿಗಿಲ್ಲ. ಡ್ಯಾನ್ಸು ಡ್ಯಾನ್ಸು ಅಲ್ವಾ? ಕರೆಕ್ಟ್ ಏನಪ್ಪ? ಡ್ಯಾನ್ಸ್ ಹೊಡಿತಾನೆ ಹೊಡಿತಾರಾ? ಅದು ನಮ್ಮ ಹುಡುಗರೆಲ್ಲ ಲೈವು ಹೇಳ್ತಾ ಇರ್ತೀನಿ, ಮೊಬೈಲ್ ಯೂಸ್ ಮಾಡಿ ಬೇಡ ಅನ್ನಲ್ಲ. ಎಲ್ಲಿ ನಿಂತ್ಕೊಂಡಿದ್ದೀರಾ, ಬರ್ತಾ ಇದ್ದೀರಾ, ಹೋಗ್ತಾ ಇದ್ದೀರಾ, ಫೋನ್ ಬರುತ್ತೆ ಎತ್ತಿ, ದೇವಸ್ಥಾನ ಇದ್ದೀನಿ ನೀನು, ಆಮೇಲೆ ಬರ್ತೀನಿ ನೀ, ಕಷ್ಟ ಇದ್ದೀನಿ ಅಂತೇಳಿ ಫೋನ್ ಕಟ್ ಮಾಡಿ. ಅರ್ಜೆಂಟ್ ಇದೆಯಾ, ಆಫೀಸ್ ಫೋನ್ ಬರುತ್ತಾ, ಹೋಗಿ ಕೆಳಗೆ ಮಾತಾಡಿ. ಮಾಹಿತಿ ತಪ್ಪಲ್ಲ ಅಲ್ಲ ಅಂತ ಯಾಗಲ್ಲ ಅಂತಂಗಿವ ಕೆಳಗೆ ಮಾತಾಡಿ. ದೇವಸ್ಥಾನ ಒಳಗೆ ಫೋನ್ ಬರುತ್ತೆ, ಅಲ್ಲಿ ಹತ್ತಿಗೆ ಫೋನ್ ಬರ್ತಲ್ಲ ಒಳಗಡೆ, ಅಲ್ಲಿಂದ ಅಲ್ಲಿ ಅಲ್ಲಿಂದ ಅಲ್ಲಿಗೆ ಬರುತ್ತೆ ಫೋನ್. ಹಾಂ ಮೊನ್ನೆ ಬೇವನ ಹಾಂ ಇಲ್ಲಿ ಎಲ್ಲ ಒಳಗಿಟ್ಟು ನೋಡು ಅಂತ ನಾನು ಎಲ್ಲಿ ಅಂತ ಎಲ್ಲ ಹೋಗ್ತೀನಿ, ನೀನು ಕೆಲಸ ಹುಡುಕ್ತಾ ಇದ್ದೀನಿ ಅಲ್ಲ, ಮುಚ್ಕೊಂಡು ಕೊಟ್ಟು ದೇವ್ರ ನಮಸ್ಕಾರ ಮಾಡಲ್ಲ ಅಂದೆ. ನೀನು ಕೆಲಸ ಹುಡುಕ್ತಾನಂತ ಅವನು. ಒಳಗಡೆ ಬಿಡಿ, ಎಂಬತ್ತು ಪರ್ಸೆಂಟ್ ಜನ ದೇವಸ್ಥಾನ ಕಷ್ಟ ಬರ್ತಾರೆ. ಫೋನ್ನ ಜಾಮರ್ ಹಾಕ್ಬಿಡ್ಬೋದು ಮನ್ಸು ಮಾಡಿದ್ರೆ. ನಾನು ಯಾಕಾಗಲ್ಲ ಗೊತ್ತಾ? ಕೆಲವು ಮನೆ ಗಂಡ ಹೆಂಡತಿ ಅನುಮಾನ ಪಡಿರ್ತಾರೆ, ಕೆಲವು ಅಪ್ಪ ಅಮ್ಮ ಬರ್ತಾರೆ, ಅಜ್ಜ ಅಜ್ಜಿ ಬರ್ತಾರೆ, ಅನುಮಾನ ಎಲ್ಲಿ ಹೋಗ್ತಾರೆ ಗಾಬರಿ ಆಗ್ತಾರೆ ಅಂತ ಯಾಕಿಲ್ಲ ಜಾಮರ್ ಹಾಕ್ಬಿಡ್ತೀನಿ ನಾನು. ಜಾಮರ್ ಹಾಕೋದು ದೊಡ್ಡ ವಿಷಯ ಏನಲ್ಲ. ಅದನ್ನ ಬಿಟ್ಟರೆ ಫೋನ್ ಬರ್ದಂಗೆ ನಮಗೆ ಫೋನ್ ಬರಲ್ವಾ? ಹಾಂ, ಫೋನ್ ನಂಬರ್ ಆಫ್ ಮಾಡಿಕ್ಕೆ ನಾನು seven four double one four six eight double five ನಂದೇ ನಂಬರು. ಫೋನ್ ಹೆಂಗೆ ಬರುತ್ತೆ ಗೊತ್ತಾ? ನಮ್ಮ ಹೆಂಡತಿ ಬಂದಿಲ್ಲ, ನನ್ನ ಗಂಡ ಬಂದಿಲ್ಲ, ಅಣ್ಣ ಗಂಡ ಆದ್ರೆ ಮಗು ಅಳುತ್ತೆ, ನಾವು ನಾವು ಎಷ್ಟು ನಾಳೆಗೆ ಬತ್ತಿ ಬೇಗ ಕಳಿಸ್ಬೇಕು, ನಾವು ಯಾರು ಗೊತ್ತಾ ಮೊನ್ನೆ ಬಂದಿದ್ವಲ್ಲ ಅಂತಾರೆ. ಆಯ್ತಾ ಕತೆ? ಅಕ್ಕಿ ನಂಬರ್ ಕೊಡ, ಈ ನಂಬರ್ ಬಯಟ್ ಆಗಿಲ್ಲ ನನಗೆ. ಬನ್ನಿ, ಪ್ರಸಾದ ಕೊಡ್ತೀನಂತೆ, ಪ್ರಸಾದನ ವೇಸ್ಟ್ ಮಾಡಬೇಡಿ. ಈಗ ಸ್ವಾಮಿಯರಿಲ್ಲ ಇವತ್ತು ಕಾರಣ ಅಂತ ನಾನು ಮಾತಾಡ್ತೀನಿ.